ನಾ ಹೇಳಿದ್ನಿಲ್ಲ, ನೀವು ನಿಮ್ಮಂಥವರು ತೆಗೆದುಕೊಂಡು ಬರ್ತಕ್ಕಂಥ ಸಮಸ್ಯೆ ಒಳಗೆ ಶತ್ರುಗಳ ಕಾಟ ಅಂತ ಬರ್ತಾರ. ಹೆಚ್ಚಾನ ಹೆಚ್ಚಾಗಿ ನಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗ ಆಗಿದೆ, ಏನು ಕೆಲಸನ ಆಗ್ತಾ ಇಲ್ಲ, ಮನ್ಯಾಗ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ವ್ಯವಹಾರ ಕಟ್ಟಾಗ್ಯದ, ಎಂಥ ಚಂದ ವ್ಯವಹಾರ ಇದ್ದಿದ್ದು ಪೂರ ಹಾಳಾಗ್ಯದ, ಹಾಗೆಲ್ಲ ಬರ್ತಾರೆ. ಅವರ ಮುಖ್ಯ ಅಳಲು ಏನಪ್ಪ ಅಂತಂದ್ರೆ ಯಾರು ಮಾಡಿಸಿದಾರ, ಅದು ಯಾರೋ ಮಾಡಿಸಿದಾರ ಏನು ಅನ್ನೋದ್ರ ಬಗೆಗೆ ಮತ್ತೆ ನೋಡ್ಕೊಳ್ಳೋಣಂತೆ. ಈಗಾಗಲೇ ನಿಮಗೆ ಯಾರಾದರೂ ಮಾಡಿಸಿದ್ರೆ ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ಒಂದು ಮೂರು ನಾಲ್ಕು ಎಪಿಸೋಡ್ನೊಳಗೆ ನಾ ಹೇಳಿದ್ದೀನಿ. ಈಗ ಮಾಡಿದ್ರ ಪರಿಣಾಮ, ಅಕಸ್ಮಾತ್ ಮಾಡಿದ್ದ ಖರೆ ಇದ್ರ ಅದು ಮಾಟ ಮಂತ್ರ ಮಾಡಿದ್ದು ಅದರ ಪರಿಣಾಮ ಹೆಂಗಿರ್ತದ, ನಿಮಗೆ ಲಕ್ಷಣ ಏನು ಅನ್ನೋದನ್ನು ಒಂದು ವಿಡಿಯೋದಲ್ಲಿ ಬಿಟ್ಟಿದ್ದೀನಿ ನಾನು. ಅದು ಹಂಗೆ ಮಾಡಿದ್ದ ಖರೆ ಐತಪ್ಪ ಅಂತಂದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಒಂದು ತಂತ್ರವನ್ನು ಹೇಳ್ತೀನಿ. ಅದು ಮೊನ್ನೆ ಹೇಳಿದಂಥ ದೈವಿಕ ಚೂರ್ಣವನ್ನು ಬಳಸಿಕೊಂಡು ಹೆಂಗೆ ಮಾಡ್ಬೇಕು ಅನ್ನೋದು. ಅದರ ನಂತರ ಎರಡನೇ ಎಪಿಸೋಡ್ನೊಳಗೆ ದೈವಿಕ ಚೂರ್ಣವನ್ನು ಬಳಸಿಕೊಂಡು ಒಂದು ವಶೀಕರಣ ತಿಲಕವನ್ನು, ಆಕರ್ಷಣ ತಿಲಕವನ್ನು ಅಥವಾ ಶತ್ರು ಸ್ತಂಭನ ತಿಲಕವನ್ನು ಮಾಡ್ಕೊಳ್ಳೋದು ಹೆಂಗೆ, ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಅಂತ ಒಂದು ಎರಡನೇ ಎರಡನೇ ಎಪಿಸೋಡ್ನಾಗ ಹೇಳಿದ್ವಿ. ಒಂದನೇ ಎಪಿಸೋಡ್ನೊಳಗೆ ದೈವಿಕ ಚೂರ್ಣವನ್ನು ತಯಾರು ಮಾಡ್ತಕ್ಕಂಥ ವಿಧಾನ, ಎರಡನೇ ಎಪಿಸೋಡ್ನೊಳಗೆ ದೈವಿಕ ಚೂರ್ಣವನ್ನು ಯಾವ ರೀತಿ ಬಳಸ್ಬೇಕಂತಕೊಂಡು ನಾನು ಹೇಳಿನಲ್ಲ. ಅನೇಕ ರೀ ನೂರಾರು ಕೆಲಸ ಕಾರ್ಯಗಳಿಗೆ ಈ ದೈವಿಕ ಚೂರ್ಣ ಬರ್ತದೆ ಆ್ಯಕ್ಚುಲಿ. ಓಕೆ, ಮುಂದೆ ಇಂಥ ಯಾಕಂದರೆ ನಿಮ್ಗೆ ಹೆಚ್ಚು ಹೇಳಿದ್ರಪ್ಪ ಅಂತಂದ್ರೆ ಸುಮ್ಮನೆ ಇದು ಭಾಳ ಉದ್ದ ಬೆಳೀತದೆ ಅಂತಕೊಂಡು ಶಾರ್ಟಾಗಿ ನಾನು ಹೇಳ್ತಾ ಹೋಗ್ತೀನಿ. ಈಗ ನಿಮ್ಮ ಮೇಲೆ ಮಾಟ ಮಂತ್ರ ಭಾನಾಮತಿ ಪ್ರಯೋಗ ಆಗಿದ್ದರೆ ಅದರ ಏನು ಶಕ್ತಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ನಲ್ಲಿಫೈ ಅಂತೀವಿ ನಾವು, ನಲ್ಲಿಫೈ ಮಾಡ್ಕೊಳ್ಳಿಕ್ಕೆ ಈ ತಂತ್ರವನ್ನು ನೀವು ಮಾಡಿ ನೋಡಿ. ಒಂದು ಗ್ಲಾಸ್ ತಗೋರಿ, ಹ್ಞೂ ಒಂದು ಗ್ಲಾಸ್ ಹೌದಾ ತಗೊಂಡ್ರಿ, ಇದ್ರಾಗ ಅರ್ಧದಷ್ಟು ವಿನಿಗರ್ ಹಾಕ್ರಿ. Vinegar, plain vinegar, ಹ್ಞೂ ಪ್ಲೇನ್ ವಿನಿಗರ್ ಹಾಕ್ರಿ. ಪ್ಲೇನ್ ವಿನಿಗರ್ ಹಾಕಿ ಒಂದು ಅಖಂಡ ಬೆಳ್ಳುಳ್ಳಿ ಹಾಕ್ರಿ ಮೇಲೆ. ಇದು ವಿನಿಗರ್, ವಿನಿಗರ್ ಓಕೆ. ಮೇಲ್ಗಡೆ ಇದನ್ನು ಹಾಕಿದ ಮೇಲೆ ಒಂದು ಅಖಂಡ ಬೆಳ್ಳುಳ್ಳಿ ಗಡ್ಡೆಯನ್ನು ಅದ್ರಾಗ ಹಾಕಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಗಡ್ಡೆ, ಬೆಳ್ಳುಳ್ಳಿ ಗಡ್ಡಿ ಗಡ್ಡೆ ಗಡ್ಡೆ ಇರ್ತದಲ್ಲ, ಬೆಳ್ಳುಳ್ಳಿ ಗಡ್ಡೆ. ಅದರ ಮೇಲೆ ಅದರ ಮೇಲೆ ಉಪ್ಪು ಹಾಕ್ಬೇಕು. ಹ್ಮ್ ಉಪ್ಪು ಇದರ ಮೇಲೆ ಬೆಳ್ಳುಳ್ಳಿ, ವಿನಿಗರ್, ಬೆಳ್ಳುಳ್ಳಿ ಮತ್ತು ಉಪ್ಪು. ಇದರ ಮೇಲೆ ಸ್ವಲ್ಪ ದೈವಿಕ ಚೂರ್ಣ ಉದುರಿಸ್ಬೇಕು. ಲಾಸ್ಟಕ್ಕೆ ದೈವಿಕ ಚೂರ್ಣ, ದೈವಿಕ ಚೂರ್ಣ.
ಸರಿಯಾಗಿ ತಿಳ್ಕೊಂಡ್ರ? ಒಂದು ಗ್ಲಾಸು, ಅದು ಕಾಜಿನ ಗ್ಲಾಸ್ ಇರಲಿ ಎಂಥದೇ ಇರಲಿ, ಯಾವ್ದು ಕಾಜಿನ ಗ್ಲಾಸ್ ಇದ್ರೆ ಚಲೋ. ಪ್ಲೇನ್ ಕಾಜಿನ ಗ್ಲಾಸ್ನೊಳಗೆ white vinegar, white vinegar white vinegar ಅಡುಗೆ ಒಳಗೆ ಬಳಸ್ತಿರ್ತಿರಲ್ಲ, ಅಡುಗೆ ಮನೆ ಇದ್ದೇ ಇರ್ತದೆ. ವೈಟ್ ವಿನಿಗರ್ ಹಾಕಿದ್ರಿ ಅರ್ಧ ಗ್ಲಾಸ್, ಸಣ್ಣ ಗ್ಲಾಸ್ ತಗೋರಿ, ಅರ್ಧ ಗ್ಲಾಸ್ ವಿನಿಗರ್, ಅದ್ರ ಮೇಲೆ ಒಂದು ಬೆಳ್ಳುಳ್ಳಿ ಗಡ್ಡೆ, ಬೆಳ್ಳುಳ್ಳಿ ಗಡ್ಡೆ ಮೇಲೆ ಉಪ್ಪು, ಉಪ್ಪಿನ ಮೇಲೆ ದೈವಿಕ ಚೂರ್ಣವನ್ನು ಸಂಕಲ್ಪ ಮಾಡಿಕೊಂಡು, ಏನ್ ಸಂಕಲ್ಪ? ದೇವರೇ ನಿನ್ನ ಕರುಣೆಯಿಂದ ನಮಗೆ ಕಾಡ್ತಕ್ಕಂಥ ಎಲ್ಲ ಏನು ಕಾಡಾಟ, ಅಂದ್ರೆ ಅದು ತಾಂತ್ರಿಕ ದೋಷದಿಂದ ಬಂದಂಥ ಎಲ್ಲ ಕಾಡಾಟಗಳು ಈ ತಾ ಈ ಕ್ರಿಯೆಯ ಮೂಲಕ ಪೂರ್ಣ ನಿವಾರಣೆ ಆಗಿದೆ ಅಂತಿಕೊಂಡು ಏಳು ಸಲ ಅದ್ರ ಮೇಲೆ ಉದುರಿಸ್ಬೇಕು. ಅದನ್ನು ದೈವಿಕ ಚೂರ್ಣವನ್ನು ಉದುರಿಸ್ಬೇಕು. ಉದುರಿಸಿ ನಿಮ್ಮ ಮಂಚದ ಕೆಳಗೆ ಇಟ್ಬಿಡಿ. ಮಂಚದ ಕೆಳಗೆ ಸ್ವಲ್ಪ ಅದನ್ನು ಯಾರೂ ಮುಟ್ಟಬಾರ್ದು. ಮಂಚದ ಕೆಳಗೆ ಏಳು ದಿವಸ ಇಡಬೇಕು, ಒಂದು ವಾರ, ಶನಿವಾರದಿಂದ ಶನಿವಾರ ಏಳು ದಿವಸ ಇಡ್ತೀವಿ. ಹ್ಮ್ ಹಿಂಗ ಏಳು ದಿವಸ ಇಟ್ಟಾದ ಮೇಲೆ ಅದನ್ನು ತೆಗೆದು ಗಟರಕ್ಕೆ ಹಾಕ್ಬೇಕು ಅದನ್ನು. ಆಯ್ತಾ? ಹೀಗೆ ಒಂದು ವಾರ ಮಾಡಿದ್ದಕ್ಕೆ ನಿಮ್ಗೆ ಏನು ಫರಕ್ ಅನಿಸಿದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ವೀಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ಇದನ್ನು ಮೂರು ಸಲ ಅಂದ್ರೆ ಇಪ್ಪತ್ತೊಂದು ದಿವಸ ಮಾಡ್ಬೇಕಂತ ಐತಿ. ಅಂದ್ರೆ ಏಳೇಳು ದಿವಸದ್ದು ಮೂರು ಮೂರು ಸಾರಿ, ಅಂದ್ರೆ ಏಳು ದಿವಸ ಮಾಡಿದಾಗ ಕಮ್ಮಿ ಆಗಿಲ್ಲ, ಮತ್ತೊಂದು ಏಳು ದಿವಸ, ಇನ್ನೂ ಕಮ್ಮಿ ಆಗಿಲ್ಲ ಇಪ್ಪತ್ತೊಂದು ದಿವಸ. ಇಪ್ಪತ್ತೊಂದು ದಿವಸದೊಳಗಾಗಿ ನಿಮಗೆ ಅದ್ರ ಪರಿಣಾಮ ಮತ್ತು ರಿಸಲ್ಟ್ ಸಿಗುತ್ತದೆ. ಆ್ಯಕ್ಚುಲಿ ಫಲಿತಾಂಶ ಸಿಗ್ತದೆ ಗ್ಯಾರಂಟಿ. ಇಪ್ಪತ್ತೊಂದು ದಿವಸ ಮಾಡಬೇಕು, ಇಪ್ಪತ್ತೊಂದು ದಿನ ಇದನ್ನು ಮಾಡಬೇಕು. ಮೂರು ಭಾಗ ಮಾಡಿ ಏಳು ದಿನದ್ದು, ಏಳು ದಿನ ಹ್ಞೂ ಇದನ್ನು ಮಾಡಿ ನೋಡ್ರಿ, ನಿಮಗೆ ಎಷ್ಟೋ ಅದು ಮೊದಲು ಏನು ಕಾಡಾಟಿತ್ತು, ಏನು ಮನೆಯೊಳಗೆ ನಿಮ್ಮದು ದುಗುಡ ದುಮಾನ ಬೇಜಾರು ಆಲಸ್ಯ ಜಗಳ ಜೂಟು ಮಿಸ್ಅಂಡರ್ಸ್ಟ್ಯಾಂಡಿಂಗು ಏನಿತ್ತು ಅದು ಕಮ್ಮಿ ಆಗಿತ್ತಿಲ್ಲ. ಚೆಕ್ ಮಾಡಿರಿ, ಮೂರು ಸರಿ ಮಾಡಿರಿ ಖಂಡಿತವಾಗಿ. ಇದು ನನಗೆ ಅರವತ್ತು ಪರ್ಸೆಂಟು ರಿಸಲ್ಟ್ ಕೊಟ್ಟದ್ದು. ಅತಿ ಪ್ರಾಮಾಣಿಕವಾಗಿ ಹೇಳೋದಾದರೆ ಅರವತ್ತು ಪರ್ಸೆಂಟ್. ಯಾಕಂದ್ರೆ ನಾನು ನನ್ನದೇ ಅಂತ ಒಂದು ಡಾಟಾ ತಗೊಳ್ತೀನಿ, ಎಷ್ಟು ಮಂದಿ ಮೇಲೆ ಪ್ರಯೋಗ ಆಗಿದೆ ಅದ್ರ ಮೇಲೆ ನಾನು ಹೇಳಿದ್ದೀನಿ, ಆ ಎಷ್ಟು ಮಂದಿಯೊಳಗೆ ಫಲಿತಾಂಶ ಸಿಕ್ಕದು. ಇದು ಅರವತ್ತು ಪರ್ಸೆಂಟು ನನಗೆ ರಿಸಲ್ಟ್ ಸಿಕ್ಕಿದ್ದು. ಅದಕ್ಕೆ ನಾ ಹೇಳ್ತಿರಲ್ಲ, ಪೂರ್ಣ ಕೆಲವೊಂದಕ್ಕೆ ಪೂರ್ಣ ಪ್ರಮಾಣದ ರಿಸಲ್ಟ್ ಸಿಗುತ್ತೆ, ಆದ್ರೆ ಇದು ಮಾತ್ರ ಅರವತ್ತು ಪರ್ಸೆಂಟ್ ಸಿಗುತ್ತೆ. ನೀವು ಒಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು? ಹ್ಞೂ ಬಟ್ ಭಾಳ ಖಂಡಿತವಾಗಿ ಹೆಚ್ಚು ಜನಕ್ಕೆ ಅರವತ್ತು ಪರ್ಸೆಂಟ್ ಏನು ಕಮ್ಮಿ ಅಲ್ಲ ಆ್ಯಕ್ಚುಲಿ. ಇದನ್ನು ಮಾಡಿ ನೋಡಿ. ಹ್ಞೂ ಇದೆಲ್ಲ do it your self ಅಂತೀವಿ ನಾವು. ನೀವೇ ಸ್ವತಃ ಮಾಡಿ, ಯಾರು ಪೀಡಿತರಿದಾರ ಅವರೇ ಸ್ವತಃ ಮಾಡಿ ಇದನ್ನು ಬಳಸ್ರಿ, ತುಂಬ ಅದ್ಭುತವಾದ ಪರಿಣಾಮ ಸಿಕ್ಕದ. ಆದರೆ ಎಲ್ಲರಿಗೂ ಸಿಗೋದಿಲ್ಲ, ಯಾಕಂದರೆ ಕರ್ಮಾದಿಗಳು, ನಾವು ಮಾಡಿದ ತಪ್ಪುಗಳು ನಮಗೆ ಕಾಡ್ತಾ ಇರ್ತಾವ. ಅದನ್ನು ಆ್ಯಕ್ಚುಲಿ ನಾವು ಅದನ್ನು ತೆಗೆಯಕ್ಕೆ ಹೋದ್ರಪ್ಪ ಅಂದ್ರೆ ಎಷ್ಟೋ ನಮ್ದು ಗುರುಗಳು ಹೇಳ್ತಿದ್ರು, ಮತ್ತೊಬ್ಬರು ಅವರು ಪಾಪ ಮಾಡಿರ್ತಾರ, ಅವ್ರು ಕಳ್ಕೊಳಕ್ ಪ್ರಯತ್ನ ಮಾಡ್ತಿರ್ತಾರೆ ಕರೆ, ಆದ್ರೆ ಪಾಪವನ್ನ ನೀವು ಕಲೀಲಿಕ್ಕೆ ನೀವು ಇದು ಮಾಡಕ್ ಹೋಗ್ಬೇಡ್ರಿ, ಅವ್ರ ಪಾಪ ಉಣ್ಬೇಕು ಹಾಗೆ ಹಿಂಗೆಲ್ಲ ಹೇಳ್ತಾರೆ ಕರೆ. ಆದಾಗೆ ಸಹಿತ ಧೈರ್ಯ ಮಾಡಿ ನನ್ನ ಗುರುಗಳು ಹೇಳಿದ್ದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಹತ್ತೊಂಬತ್ತು ನೂರ ಎಂಬತ್ತ ಆರರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ ಆರರೊಳಗೆ ತಾಂತ್ರಿಕ್ ಬಹಲ್ ಅಂತಕೊಂಡು ದೆಲ್ಲಿಯೊಳಗೆ ಅವರು ಅನೇಕ ತಂತ್ರಗಳನ್ನು ಹೇಳಿದ್ದಾರೆ. ತಾಂತ್ರಿಕ್ ಬಹಲ್ ಅಂತಕೊಂಡು ದಿಲ್ಲಿಯೊಳಗೆ ಮಂತ್ರ ಸಂ ಮಂತ್ರ ತಂತ್ರ ಅನುಸಂಧಾನ ಕೇಂದ್ರ ಅಂತದ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕಲಿತಂಥ ಕೆಲವು ಇದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಮಾಡಿ ನೋಡಿ. ಶ್ರೀ ಗುರುದೇವ್.